Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿಯರಿಗೆ ಬಂತು ಭರ್ಜರಿ ಗುಡ್ ನ್ಯೂಸ್. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು 12 ಮತ್ತೆ 13ನೇ ಕಂತಿನ ಹಣದ ಬಗ್ಗೆ ಅಂತ ಅಂದ್ರೆ ಹಣ ಬಿಡುಗಡೆ ಮಾಡೋದ್ರ ಬಗ್ಗೆ ಒಂದು ಹೊಸ ಅಪ್ಡೇಟ್ ಅನ್ನ ನೀಡಿದ್ದಾರೆ. ಇದರ ನಂತರ ಇವಾಗ 16,000 ಮಹಿಳೆಯರ ಅರ್ಜಿಗಳನ್ನ ರಿಜೆಕ್ಟ್ ಕೂಡ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. Then next Annabhagya ಯೋಜನೆ ಅಂತ ಅಂದ್ರೆ ಉಚಿತ ಅಕ್ಕಿ ಹಣವನ್ನ ಏನು ಪಡೆದುಕೊಳ್ತಾ ಇದ್ರಿ, ಸೊ ಅಕ್ಕಿ ಹಣದ ಬದಲು ಇವಾಗ ಏನು ಬೇಳೆ ಮತ್ತೆ ಎಣ್ಣೆಯನ್ನ ಕೊಡೋದಕ್ಕೆ ಸರ್ಕಾರ ನಿರ್ಧಾರವನ್ನ ಮಾಡಿದೆ. ಸೊ ಯಾವಾಗಿಂದ ಈ ರೀತಿಯಾದಂತಹ ಒಂದು ಬದಲಾವಣೆ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಅಪ್ಡೇಟ್ ಅನ್ನ ನೀಡಿದ್ದಾರೆ. ಸೊ ಈ ಒಂದು ಮೂರು ಅಪ್ಡೇಟ್ ಗಳನ್ನ ನೀವು ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ, ಜೊತೆಗೆ ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Then all option ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡಬಹುದು. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ರೆ ಎಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು ಅಂತ ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ನೋಡೋದಾದ್ರೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣವನ್ನು ಎಲ್ಲರೂ ಕೂಡ ರಿಸೀವ್ ಮಾಡ್ಕೊಂಡಿದ್ರೆ ಅದರಲ್ಲಿ ಒಂದು 10 to 15% ಮಹಿಳೆಯರಿಗೆ ಇನ್ನೂ ಕೂಡ ಬರಬೇಕು ಅಂತ ಅನ್ಕೊಳ್ತೀನಿ. ಸೊ ಅದನ್ನ ಈ ತಿಂಗಳು ಕೊನೆಯಲ್ಲಿ ನಾವು ಬಿಡುಗಡೆ ಮಾಡಿ ಎಲ್ಲರಿಗೂ ಕೂಡ ಜಮಾ ಮಾಡ್ತೀವಿ ಅಂತ ಹೇಳಿದರೆ ನೋಡೋಣ. Then next ಇವಾಗ 12, 13ನೇ ಕಂತಿನ ಹಣದ ಬಗ್ಗೆ ಏನು ಒಂದು ಹೊಸ ಅಪ್ಡೇಟ್ ಅನ್ನ ನೀಡಿದ್ದಾರೆ ಅಂತ ನೋಡೋದಾದ್ರೆ, ಇನ್ನು ಕೇವಲ ಒಂದು ವಾರದ ಒಳಗಡೆ ಈ ಒಂದು 12 ಮತ್ತೆ 13ನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಖುದ್ದಾಗಿ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ನೀವೇನಾದ್ರೂ TV9 ಅಲ್ಲಿ ನ್ಯೂಸ್ ಅನ್ನ ನೋಡಿದ್ರೆ ಸೊ ಅಲ್ಲಿ ನಿಮಗೆ ತಿಳಿದಿರುತ್ತೆ. ಸೊ ಈ ರೀತಿಯಾದಂತಹ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. 12 ಮತ್ತೆ 13ನೇ ಕಂತು ಎರಡನ್ನೂ ಕೂಡ ಬಿಡುಗಡೆ ಮಾಡ್ತೀವಿ ಅಂದ್ರೆ ಜುಲೈ ಮತ್ತೆ ಆಗಸ್ಟ್ ತಿಂಗಳಿನ ಹಣವನ್ನ ಟೋಟಲ್ ಆಗಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಾವು ಕಾದು ನೋಡಬೇಕಾಗಿದೆ. Then next ಇವಾಗ 16,000 ಮಹಿಳೆಯರ ಅರ್ಜಿಗಳನ್ನ ರಿಜೆಕ್ಟ್ ಕೂಡ ಮಾಡಿದ್ದಾರೆ. ಸೊ ಏನ್ ಕಾರಣಕ್ಕೋಸ್ಕರ 16,000 ಮಹಿಳೆಯರ ಅರ್ಜಿಗಳನ್ನ ರಿಜೆಕ್ಟ್ ಮಾಡಿದ್ದಾರೆ ಅಂತ ನೀವು ಕೇಳ್ಬೋದು. ಸೊ ಏನ್ ಕಾರಣ ಅಂತ ಅಂದ್ರೆ ನಿಮ್ಮ ಮನೆಯಲ್ಲಿ ಯಾರಾದ್ರೂ GST payers ಇದ್ದು ಅಥವಾ ಟ್ಯಾಕ್ಸ್ ರಿಟರ್ನ್ಸ್ ಏನಾದ್ರು ಮಾಡಿದ್ರೆ, ಸೊ ಈ ರೀತಿಯಾದಂತಹ ಏನು GST pay ಮಾಡಿನೂ ಕೂಡ ನೀವು ಅರ್ಜಿಗಳನ್ನ ಹಾಕಿದ್ರೆ ಸೊ ನಿಮ್ಮ ಒಂದು ಅರ್ಜಿಗಳನ್ನ ಆಲ್ರೆಡಿ ರಿಜೆಕ್ಟ್ ಮಾಡಿದೆ ಸರ್ಕಾರ ಅಂತಾನೆ ಹೇಳ್ಬೋದು. ಸೊ 16,000 ಮಹಿಳೆಯರ ಒಂದು ಅರ್ಜಿಗಳನ್ನ ರಿಜೆಕ್ಟ್ ಮಾಡಿದರೆ ನಿನ್ನೆ ತಾನೇ ನಿಮಗೆ ತಿಳಿಸ್ಕೊಟ್ಟೆ. ಸೊ 16,000 ಮಹಿಳೆಯರು ಏನು ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ GST ಮತ್ತೆ IT returns ಅಂತ ಏನ್ ತೋರಿಸ್ತಾ ಇತ್ತು, ಸೊ ಅಂತವ್ರು ಯಾರು ಪೇ ಮಾಡಿಲ್ಲ, ಸೊ ಆ ರೀತಿ ಇರೋರ್ಗೆ ಏನಾಗ್ತಿತ್ತು ಅಂದ್ರೆ ಸ್ಟೇಟಸ್ ಅಲ್ಲಿ ತೋರಿಸ್ತಿತ್ತು. ಸೊ ಅದನ್ನ ನಾವು ಸಾಲ್ವ್ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಬಟ್ ಇವತ್ತು ಬಂದಿರೋ ಪ್ರಕಾರ ಮಾಹಿತಿಯ ಪ್ರಕಾರ 16,000 ಮಹಿಳೆಯರ ಅರ್ಜಿಗಳನ್ನು ಕೂಡ ರಿಜೆಕ್ಟ್ ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ ಅಂತಾನೆ ಹೇಳ್ಬೋದು. Then next ಇವಾಗ ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ಎಲ್ಲರೂ ಕೂಡ ಉಚಿತ ಅಕ್ಕಿ ಹಣವನ್ನ ಪಡೆದುಕೊಳ್ತಾ ಇದ್ರಿ. ಸೊ ಏನಂದ್ರೆ 5 ಕೆಜಿ ಅಕ್ಕಿಯನ್ನ ಪಡೆದುಕೊಳ್ತಾ ಇದ್ರಿ, ಅದು ಕೇಂದ್ರ ಸರ್ಕಾರದಿಂದ ಬರ್ತಿರುವಂತಹ 5 ಕೆಜಿ ಅಕ್ಕಿಯನ್ನ ಪಡ್ಕೊಳ್ತಿದ್ರಿ. ಇನ್ನ 5 ಕೆಜಿ ರಾಜ್ಯ ಸರ್ಕಾರ ಏನ್ ಕೊಡ್ಬೇಕಿತ್ತು, ಸೊ ಆ ಒಂದು ಅಕ್ಕಿಯ ಬದಲು ಹಣವನ್ನ ಕೊಡ್ತಾ ಇದ್ರು. ಬಟ್ ಇವಾಗ ಜನರ ಹತ್ರ ಸರ್ವೆಯನ್ನ ಮಾಡಿದಾಗ ಸೊ ಈ ರೀತಿಯಾಗಿ ಯಾವ್ದು ಬೆಸ್ಟ್ ಅಂತ ಕೇಳಿದಾಗ ಜನರು ಏನಂತ ಅಂದ್ರೆ ಇವಾಗ ಆಹಾರಕ್ಕೆ ಅಂತ ಅಂದ್ರೆ ಅಡಿಗೆಗೆ ಸಂಬಂಧಪಟ್ಟಂತೆ ಏನಾದ್ರೂ ಒಂದು ವಸ್ತುಗಳನ್ನ ಕೊಟ್ರೆ ನಮಗೆ ಯೂಸ್ ಆಗುತ್ತೆ ಅನ್ನೋ ಒಂದು ಮಾಹಿತಿಯನ್ನ ಅತಿ ಹೆಚ್ಚು ಸರ್ವೆ ಪ್ರಕಾರ ಬಂದಿರುವಂತದ್ದು. ಸೊ ಹಾಗಾಗಿ ಏನ್ ಮಾಡ್ತಾರೆ ಅಂತ ಅಂದ್ರೆ ಸರ್ಕಾರದ ಕಡೆಯಿಂದ ಇವಾಗ ಅಕ್ಕಿ ಜೊತೆಗೆ ಏನು ಇವಾಗ ಕೇಂದ್ರ ಸರ್ಕಾರದಿಂದ ಕೊಡುವಂತಹ ಅಕ್ಕಿಯನ್ನ ಪಡೆದುಕೊಳ್ತೀರಾ ಆಸ್ ಯೂಶುವಲ್ ಆಗಿ, ಬಟ್ ರಾಜ್ಯ ಸರ್ಕಾರದಿಂದ ಏನು ಹಣವನ್ನ ಹಾಕ್ತಿದ್ರು ಆ ಹಣದ ಬದಲು ಇನ್ಮೇಲೆ ನಿಮಗೆ ಬೇಳೆ ಆಗಿರ್ಬೋದು, ಜೊತೆಗೆ ಅಡಿಗೆ ಎಣ್ಣೆ ಆಗಿರ್ಬೋದು, ಇನ್ನಿತರ ಅಥವಾ ಸಕ್ಕರೆ ಆಗಿರ್ಬೋದು, ಅಥವಾ ಬೇರೆ ಏನಾದರೂ ವಸ್ತುಗಳನ್ನ ಅವರು ಕೊಡ್ಬೋದು. ಬಟ್ ಇಲ್ಲಿ ಮೇನ್ ಹೇಳ್ಬಿಟ್ಟು ಏನು ಬೇಳೆ ಮತ್ತೆ ಎಣ್ಣೆಯನ್ನ ಕೊಡೋದಾಗಿ ನಿರ್ಧಾರವನ್ನ ಮಾಡಿದೆ ಸರ್ಕಾರ ಅಂತ ಹೇಳ್ಬೋದು. ಸೊ ಹಾಗಿದ್ರೆ ಯಾವಾಗಿಂದ ಈ ಒಂದು ರೂಲ್ಸ್ ಅನ್ನ ಜಾರಿಗೆ ತರ್ತಾರೆ ಅಂತ ನೀವು ಕೂಡ ಕೇಳ್ಬೋದು. ಸೊ ಇವತ್ತು ಬಂದಿರುವಂತಹ ಮಾಹಿತಿಯ ಪ್ರಕಾರ ನೆಕ್ಸ್ಟ್ ತಿಂಗಳಿಂದನೇ ಈ ಒಂದು ರೀತಿಯಾದಂತಹ ಬದಲಾವಣೆಯನ್ನ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನ ಸರ್ಕಾರದ ಕಡೆಯಿಂದ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟ್ ಮಂತ್ ಇಂದ ನಿಮಗೆ ಅಕ್ಕಿ ಹಣವನ್ನ ಸ್ಟಾಪ್ ಮಾಡಿಬಿಟ್ಟು ನಿಮಗೆ ಎಣ್ಣೆ ಮತ್ತೆ ಬೇಳೆ ಅಥವಾ ಸಕ್ಕರೆ, ಸೊ ಈ ರೀತಿಯಾದಂತಹ ವೆರೈಟಿ ಆಫ್ ಪ್ರಾಡಕ್ಟ್ ಅನ್ನ ನಿಮಗೆ ಕೊಡ್ತೀವಿ ಅಂತ ಮಾಹಿತಿಯನ್ನ ನೀಡಿದ್ದಾರೆ. ಸೊ ಇವಾಗ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಗೂ ಕೂಡ ಕಾಯ್ತಾ ಇದ್ರಿ ಅಲ್ವಾ? ಸೊ ಏನಂತ ಅಂದ್ರೆ ಅಪ್ಡೇಟ್ಗಳು ಜಾಸ್ತಿ ಬರ್ತಿರ್ಲಿಲ್ಲ ಇದ್ರ ಬಗ್ಗೆ. ಇವಾಗ ಏನು ಇವತ್ತು ನೀಡಿರೋ ಪ್ರಕಾರ 12 ಮತ್ತೆ 13ನೇ ಕಂತಿನ ಹಣವನ್ನು ಇನ್ನು ಕೇವಲ ವಾರದೊಳಗಡೆ ಬಿಡುಗಡೆ ಮಾಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅದು ನೋಡೋಣ, ಯಾರಿಗೆಲ್ಲ 11ನೇ ಕಂತಿನ ಹಣ ಬಂದಿಲ್ಲ, ಸೊ ಈ ತಿಂಗಳು ಕೊನೆವರೆಗೂ ಕೂಡ ನಿಮಗೂ ಟೈಮ್ ಇದೆ. ಸೊ ಅಷ್ಟರೊಳಗಡೆ ಎಲ್ಲರಿಗೂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನೀವು ಕೂಡ ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ತಾ ಇರಿ. ಆಲ್ಮೋಸ್ಟ್ ಎಲ್ಲ ಮಹಿಳೆಯರಿಗೂ ಬಂದಿದೆ, ಇನ್ನು ಕೆಲವು ಮಹಿಳೆಯರಿಗೆ ಮಾತ್ರ ಬರುವಂತದ್ದು ಬಾಕಿ ಉಳಿದಿದೆ. ಸೊ ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಿ, ನಿಮಗೂ ಕೂಡ ಬಂದೇ ಬರುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. So thank you friends, bye bye.